ತುಂಬ ಚೆನ್ನಾಗಿ ಬಂದಿದೆ. ಆ, ಹರಿಪ್ರಸಾದ್ ಜಕ್ಕ ಅವ್ರ ಡೈರೆಕ್ಷನಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಇದೊಂದು ಡಿಫ್ರೆಂಟ್ ಜಾನರ್ ಆ್ಯಕ್ಚುಲಿ ಕನ್ನಡ ಕಾನ್ಸೆಪ್ಟಲ್ಲೇ ತುಂಬ ಮೂವಿ ಸಖತ್ತಾಗಿದೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಬೇಕು ಮತ್ತು ಇನ್ನೂ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಚಿತ್ರನ ನೋಡಿ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊತೀವಿ.
ಮೂವಿ ಮಾತ್ರ ಸೂಪರ್ ಆಗಿದೆ ಬ್ರೋ, ನೆಕ್ಸ್ಟ್ ಲೆವೆಲ್ ಇದೆ. ಸ್ಟೋರಿ ರೊಟೀನ್ ಸ್ಟೋರಿ ಅಲ್ಲದೆ ಹೊಸ್ತನ ತೋರಿಸಿದ್ದಾರೆ. Time travel train travel movie. Heroine ಚೆನ್ನಾಗಿ ತೋರಿಸಿದ್ದಾರೆ ಮತ್ತು ಹೀರೋ ಕೂಡ ಸೂಪರಾಗಿ ಆ್ಯಕ್ಟಿಂಗ್ ಮಾಡಿದೆ. Super hit movie. Items ಅಂತ ನೆಕ್ಸ್ಟ್ ಲೆವೆಲ್ ಇದೆ.
ಚೆನ್ನಾಗಿ ಮಾಡಿದ್ದಾರೆ. ಮೂವಿಲಿ ಪ್ರಜ್ವಲ್ ದೇವರಾಜ್ ಅವ್ರ ಆ್ಯಕ್ಟಿಂಗ್ ತುಂಬ ಇಷ್ಟ ಆಯಿತು.
ಚೆನ್ನಾಗಿದೆ ಸರ್, ಕ್ಯೂರಿಯಸ್ ಆಗಿದೆ ಸಿನಿಮಾ, ಚೆನ್ನಾಗಿದೆ, ನೋಡ್ಬೋದು, ಒಳ್ಳೆ ಸಿನಿಮಾ.
ಸೂಪರ್ ಆಗಿದೆ.
ಏನು ಇಷ್ಟ ಆಯ್ತು ಸರ್ ಮೂವಿಯಲ್ಲಿ?
ಎಲ್ಲ ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗೈತೆ.
ಸರ್, ಮೂವಿ ನೋಡಿದ್ರೆ?
ಮೂವಿ ಚೆನ್ನಾಗಿತ್ತು ಸರ್. ಓಕೆ.
ಏನು ಇಷ್ಟ ಆಯ್ತು ಸರ್ ಮೂವಿಯಲ್ಲಿ?
ಮೂವಿಲಿ ಆ್ಯಕ್ಟಿಂಗು ಸೂಪರ್ ಚೆನ್ನಾಗಿತ್ತು. ಓಕೆ.
ಸೂಪರ್ ಆಗಿದೆ ಸರ್.
ಏನು ಇಷ್ಟ ಆಯ್ತು ಮೇಡಮ್?
ನಮ್ಮ ಮಗನೇ ಇಷ್ಟ ಅದ ನಮಗೆ, ನಮ್ಮ ಪಾಪದೇ ಇಷ್ಟ ಆಯ್ತು.
ಮೂವಿ ಮಾಡಿದೆ, ಹೇಗೆ ಅನ್ಸುತ್ತೆ?
ತುಂಬ ಖುಷಿಯಾಗಿದೆ ನನ್ನ ನಾನು ಈ ಥರ ದೊಡ್ಡ ಸ್ಕ್ರೀನಲ್ಲಿ ನೋಡೋಕ್ಕೆ. ಇಡೀ ಗಣ ಟೀಮ್ ನನಗೆ ಸಪೋರ್ಟ್ ಮಾಡಿದ್ದೆ. ಇದು ಪಾತು ಸಾರು, ಹರಿಪ್ರಸಾದ್ ಸಾರು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. Thank you.
ಹೇಗನ್ಸುತ್ತೆ?
ಮೂವಿ ತುಂಬ ಚೆನ್ನಾಗಿದೆ ಸರ್. ಹಾಂ, ಅದೇ ಮೇಯ್ನ್ ಅದೇ ಒಂದು ಟೈಮ್ ಟ್ರಾವೆಲ್ ಅನ್ನೋದು ಒಂದು ವಿಡಿಯೋ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ, ಸಖತ್ತಾಗಿದೆ. ಪ್ರಜ್ವಲ್ ಅಣ್ಣ ಅವ್ರ ಆ್ಯಕ್ಟಿಂಗ್ ಅಂತೂ ನಾನು ಫಿದಾ ಆಗಿದ್ದೀನಿ. ಆ್ಯಂಡ್ ಹೊಸ್ದಾಗಿ ಒಬ್ಬರು ಹೀರೋಯಿನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಮೂವಿ.
ನೀವು ಹಿಂದೆ ಹೋಗಿ ಏನಾದರೂ ಚೇಂಜ್ ಮಾಡ್ಬೇಕಂದ್ರೆ ಏನು ಮಾಡ್ತೀರಾ ಮ್ಯಾಮ್ ನಿಮ್ಮ ಲೈಫ್?
ನನ್ನ ಲೈಫಲ್ಲ ತುಂಬ ಪರ್ಸೆಂಟೇಜ್ ತೆಗಿಬೇಕಂತ ಆಸೆ ಇತ್ತು, ಅದನ್ನು ಸ್ವಲ್ಪ ಚೇಂಜ್ ಮಾಡ್ತೀನಿ.
ಓಕೆ, ಓನರ್.
ಮೂವಿ ತುಂಬ ದಿನ ಆದಮೇಲೆ ಪ್ರಜ್ವಲ್ ದೇವರಾಜ್ನ ಈ ಥರ ನೋಡೋಕೆ ಒಂಥರ ತುಂಬ ಖುಷಿ ಆಯಿತು, ಥ್ರಿಲ್ ಆಯಿತು. ಯಾಕಂದರೆ ಏನು ಖುಷಿಯಾಗಿದೆ ಅಂದರೆ ಇದು ಒಂದು ಕನ್ಫ್ಯೂಷನ್ ಚಿತ್ರ ಅನಿಸ್ಕೋಬೋದು, ಆದರೆ ಅದನ್ನು ಕನ್ನಡಕ್ಕೆ ಎಷ್ಟು ಚೆನ್ನಾಗಿ ಕಟ್ಕೊಡ್ಬೋದು ಅನ್ನೋದನ್ನ ಡೈರೆಕ್ಟ್ರು ಮಾಡಿದ್ದಾರೆ. ಆಮೇಲೆ ಪ್ರಜ್ವಲ್ ದೇವರಾಜ್ನ ಯಾವಾಗಲೂ ಅಷ್ಟೇ ನೋಡಿದಿದ್ರೆ ಪಕ್ಕದ ಮನೆಯವನೇನೋ ಜೊತೆಲಿ ಇರೋನೋ ಥರ ಅನಿಸೋದು. ಈ ಫುಲ್ ಫೀಲ್ ಮಾಡಿದ್ದಾರೆ ಡೈರೆಕ್ಟ್ರು. ನೋಡೋಕ್ಕೆ ಈ ಈ ಸಿನಿಮಾನ ಒಂದು ಹೇಳ್ತೀನಿ, ಪ್ರಜ್ವಲ್ ದೇವರಾಜ್ ಸಿನಿಮಾ ಅಂತ ಒಂದು ಟಿ ವಿಯಲ್ಲಿ ಬಂದಾಗ ಎಲ್ಲ ಫ್ಯಾಮಿಲಿಯಲ್ಲಿ ಕೂತ್ಕೊಂಡು ನೋಡ್ತಾರೆ. ಆದರೆ ಈ ಸಿನಿಮಾನ ಮಾತ್ರ ಥಿಯೇಟ್ರಲ್ಲಿ ಬಂದು ನೋಡಿ, ನಿಮಗೆ ಪಕ್ಕ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಅಂತ ಅಂತ ಹೇಳ್ಬೋದು. ಒಳ್ಳೆ ಸಿನಿಮಾ.
ಸರ್. ಬಟ್ ಏನು ಅಂತಂದರೆ ಪ್ರೊಡ್ಯೂಸರ್ ಆಗಲಿ ಡೈರೆಕ್ಟರ್ ಆಗಲಿ ಮುಂದೆ ನಿಂತು ಬಂದು ಮಾಡಬೇಕಾಗಿತ್ತು. ಮಾರ್ಕೆಟಿಂಗ್ ಆಗಲಿ ಇನ್ನೊಂದಾಗಲಿ. ಲಾಸ್ಟ್ ಸಂಡೇ ಬಂದು ಅಪ್ಡೇಟ್ ಮಾಡಿಬಿಟ್ರೆ ಇರೋ ಫ್ಯಾನ್ಸ್ ಎಲ್ಲ ಯಾರು ಬರ್ತಾರೆ ನಿಯರ್ ನಿಯರ್ ಇರೋ ಥಿಯೇಟ್ರುಗಳ್ಗೆ?
ಒಂದು ಅಪ್ಡೇಟ್ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ಇವ್ರ ಪಾಡಿಗೆ ಇವ್ರಿಗೆ ಇಷ್ಟ ಬಂದಾಗ ಮೂವಿಗಳು ಮಾಡಿದ್ರೆ, ನಿನ್ನೆ ಮೊನ್ನೆ ಬಂದವರೆಲ್ಲ ದೊಡ್ಡ ದೊಡ್ಡ ಕಟೌಟ್ಗಳು ಹಾಕ್ಕೊಂಡು ಮೂವಿ ಇದು ಮಾಡಿದ್ದಾರೆ. ಬಟ್ ಇಲ್ಲೊಂದು ಏನೂ ಮಾಡ್ದಿರೋದಕ್ಕೆ ಫ್ಯಾನ್ಸ್ಗೆ ತುಂಬ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ ಅಷ್ಟೇ. ಮೂವಿ ಮಾತ್ರ ತುಂಬ ಚೆನ್ನಾಗಿದೆ. ನಿಯರೆಸ್ಟ್ ಇರೋ ಥಿಯೇಟರ್ಗಳಲ್ಲಿ ವಿಸಿಟ್ ಮಾಡಿ ನೋಡಿರಿ.
ಮೂವಿ ತುಂಬ ಚೆನ್ನಾಗಿದೆ ಸರ್. ಪ್ರತಿಯೊಂದು ಸೀನ್ಸೂ ತುಂಬ ಎಕ್ಸಲೆಂಟಾಗಿ ಬಂದಿದೆ. ಪ್ರೊಡ್ಯೂಸರ್ ಪಾರ್ಥು ಸರ್, ಜಕ್ಕ ಸರ್, ಆಮೇಲೆ ಕೋ ಕೋ ಆರ್ಟ್ ಡೈರೆಕ್ಟರ್ಸು, ಆರ್ಟಿಸ್ಟು ಪ್ರತಿಯೊಬ್ಬರೂ ತುಂಬ ಚೆನ್ನಾಗಿ, ಟೀಮ್ ಗಣ ಟೀಮೇ ಸೂಪರ್ ಸರ್. ಆ್ಯಕ್ಚುಲಿ ನನ್ನ ಮಗ ಇದರಲ್ಲಿ ಆ್ಯಕ್ಟ್ ಮಾಡಿದ್ದಾನೆ. ನನ್ನ ಮಗನ ಫಸ್ಟ್ ಮೂವಿ ಇದು. ಅವನಿಗೇನು ಎಕ್ಸ್ಪೀರಿಯೆನ್ಸ್ ಇರಲಿಲ್ಲ. ಪ್ರತಿಯೊಬ್ಬರು ಹೆಲ್ಪ್ ಮಾಡಿದ್ದಾರೆ, ಅವನಿಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವನು ಏನು ಆ್ಯಕ್ಟಿಂಗೇ ಗೊತ್ತಿಲ್ಲದೆ ಇರೋನು ಆ್ಯಕ್ಟ್ ಮಾಡಿದ್ದಾನೆ. ಟೀಮ್ ತುಂಬ ಚೆನ್ನಾಗಿದೆ, ತುಂಬ ಸಪೋರ್ಟಿವ್ ಆಗಿದೆ. ಸ್ಟೋರಿನೂ ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟ್ರಿಗೆ ನೋಡಲೇಬೇಕು.
ಚೆನ್ನಾಗಿದೆ, ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ. ಏನು ಇಷ್ಟ ಆಯ್ತು ಮೂವಿಯಲ್ಲಿ?
ಅದೇ ಅಮ್ಮ ಅದು ಓರಿಯೆಂಟೆಡ್ ಮೂವಿ.
ಏನು ಇಷ್ಟ ಆಯ್ತು ಸರ್ ಮೂವಿಯಲ್ಲಿ?
ಹಾಂ, ಸೂಪರ್.
ಸರ್, ಮೂವಿ ಹೇಗಿದೆ? ಮೂವಿ ಹೆಂಗಿದೆ ಸರ್?
Super sir.
Super ಆಗಿದೆ ಬ್ರೋ.
ಹಾಂ,
ಚೆನ್ನಾಗಿದೆ ಸರ್.
ಮೂವಿ ಹೆಂಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ. ಸ್ಟೋರಿ ಎಲ್ಲ ಸ್ಟೋರಿ ಎಲ್ಲ ಚೆನ್ನಾಗಿದೆ, ಸೂಪರ್ ಆಗಿದೆ.
Super super, very interesting.
ಓ, ಚೆನ್ನಾಗಿತ್ತು ಸರ್.
Super super super.
ಜೀವನದಲ್ಲಿ ಯಾರನ್ನೂ ಕಳ್ಕೊಬಾರ್ದು, ಆ ಥರ ಮೂವಿ ಇದೆ ಇದು.
ಚೆನ್ನಾಗಿದೆ, ಸೂಪರ್ ಆಗಿದೆ ಮೂವಿ.
ಚೆನ್ನಾಗಿದೆ ಅಣ್ಣ.
ನಮ್ಮನ್ನು ಸೂಪರ್.
ಸಿನಿಮಾ ಸಖತ್ತಾಗಿದೆ, ಫುಲ್ ಸ್ಟೋರಿ ಸಖತ್ತಾಗಿದೆ.
ಸೂಪರ್ ಸೂಪರ್, ಒಳ್ಳೆ ಸ್ಟೋರಿ, ಒಳ್ಳೆ ಫಿಲ್ಮ್, ಚೆನ್ನಾಗಿದೆ.
ಸೂಪರ್ ಆಗಿದೆ. ಜಸ್ಟ್ ಮೂವಿ ನೋಡಿದೆ ನಾನು. ಅದಕ್ಕೆ ಎಡಿಟಿಂಗಿಗೆಲ್ಲ ನಾನು ಹೋಗಲ್ಲ. ಡಬ್ಬಿಂಗ್ ಮಾಡೋದಾದಮೇಲೆ ನಾನು ಡೈರೆಕ್ಟ್ ಸಿನಿಮಾದಲ್ಲೇ ಬಂದು ನೋಡೋದು. ಅದು ಸಸ್ಪೆನ್ಸ್ ನಮಗೂ ಇರಲಿ ಅಂತ. ಕೇಳಿಸ್ತಾ ಇದೆಯಾ? ಹಾಂ, ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನನ್ನ ನನಗೂ ತುಂಬ ಇಷ್ಟ ಆಯಿತು ಸಿನಿಮಾ. ಒಂದು ಫೀಲ್ ಗುಡ್ ಸಿನಿಮಾ, ಒಂದು ಮರ್ಡರ್ ಮಿಸ್ಟ್ರಿ ಸಿನಿಮಾ, ಆಮೇಲೆ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ. ಎಲ್ಲರೂ ಗಣ ಸಿನಿಮಾನ ಬಂದು ಥಿಯೇಟ್ರಲ್ಲಿ ನೋಡಿ. ಇವತ್ತಿಂದ ಬಿಡುಗಡೆ ಆಗಿದೆ.
ಓಕೆ ಸರ್, ಪಾತ್ರಕ್ಕಿಂತ ನಿಮ್ಮ ಪಾತ್ರಕ್ಕೆ ಸ್ವಲ್ಪ ಜಾಸ್ತಿ ರೆಸ್ಪಾನ್ಸ್ ಸಿಕ್ತು ಮೂವಿಲಿ.
ಹೌದು ಹೌದು ಆ, ಪ್ರಜ್ವಲ್ ಸರ್ ಸಿನಿಮಾದಲ್ಲಿ ಅದೇ ಅನಿಸುತ್ತೆ ಪ್ಲಸ್ ಪಾಯಿಂಟ್. ಅವ್ರಿಗೆ ಜೊತೇಲಿ ಹೀರೋಯಿನ್ ಯಾರ್ಯಾರು ಇರ್ತೀವಲ್ಲ, ಅವ್ರಿಗೂ ಒಂದು ಒಳ್ಳೆ ಪಾತ್ರ ಸಿಕ್ಕೇ ಸಿಗುತ್ತೆ. ಒಂದು ಹಾಡು ತುಂಬ ಚೆನ್ನಾಗಿರೋ ಒಂದು ಮುದ್ದಾದ ಒಂದು ಹಾಡು ಸಿಗುತ್ತೆ. ಆಮೇಲೆ ಒಂದು ಒಂದು ಒಳ್ಳೆ ಕೆಮಿಸ್ಟ್ರಿ ಇರೋವಂಥ ಒಂದು ಸೀನ್ ಸಿಗುತ್ತೆ. ಆಮೇಲೆ ಅವ್ರ ಜೊತೆ ಆ, ಮಾ- ಮಾಡಿದ್ರೆ ತುಂಬ ಚೆನ್ನಾಗಿ ನಾವು ಕಾಣಿಸ್ತೀವಿ. ಅವ್ರು ತುಂಬ ಮುದ್ದಾಗಿದ್ದಾರೆ Prajwal sir.
Okay, time travel ಬಗ್ಗೆ ಎಲ್ಲ ನಾನು ಸ್ವಲ್ಪ ಪ್ರಜ್ವಲ್ ಸರ್ಗೆ ಡಿಫ್ರೆಂಟ್ ಜಾನರ್ ಸಿನಿಮಾ ಇದು. ಸೊ ಏನು ಅನ್ಸುತ್ತೆ ಅದ್ರ ಬಗ್ಗೆ? ಅಂದರೆ ನೀವು ಅದರ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ರಿ.
ಹೌದು, ಇದು ನನ್ನ ಮೊದಲನೇ ಆ್ಯಕ್ಚುಲಿ ಸಸ್ಪೆನ್ಸ್ ಥ್ರಿಲ್ಲರ್ ಮೊದಲನೇ ಸಿನಿಮಾ ನಂದು. ಆ, ಇದೊಂಥರ ಹೊಸ ಜಾನರ್ ನಾನು ಆಯ್ಕೆ ಮಾಡಿದ್ದು, ಬೈರಾಗಿ ಆದಮೇಲೆ, ಮಾನ್ಸೂನ್ ರಾಗ ಆದಮೇಲೆ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನಾವು ಹೇಗೆ ಎಕ್ಸ್ಪೆಕ್ಟ್ ಮಾಡಿದ್ವೋ ಅದೇ ರೀತಿ ಎಡಿಟಿಂಗಲ್ಲೆಲ್ಲ ಕೂರಿಸಿದ್ದಾರೆ ಸಿನಿಮಾನ. ಸಸ್ಪೆನ್ಸ್ ಥ್ರಿಲ್ಲರಲ್ಲೆಲ್ಲ ಹರೀಶ್ ಕೊಂಬೆ ಅವರಾಗಲಿ ಮತ್ತು ಪ್ರೊಡ್ಯೂಸರ್ ಆಗಿರಲಿ, ಡೈರೆಕ್ಟರ್ ಆಗಿರಲಿ, ಸೊ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ನಾವೇನು ಅಂದ್ಕೊಂಡು ಪಿಕ್ಚರೈಸೇಷನ್ ಮಾಡಿಕೊಂಡು ನಾವು ಶೂಟಿಂಗ್ ಹೋಗಿದ್ವೋ ಅದೇ ರೀತಿ ತೆಗ್ದಿದ್ದಾರೆ.